ನಾವು ಸಿನಿಮಾ ಮಾಡೋದೇ ಇಲ್ಲದೆ ಅದನ್ನು ವೈರಲ್ ಮಾಡುವಂಥ ಇವತ್ತು ಸಿಚುವೇಶನ್ ಬಂದಿದೆ. Because ಒಂದು ಸಿನಿಮಾ ಒಂದು ಯೂಟ್ಯೂಬಲ್ಲಿ ಕರೆಕ್ಟ್ ಬಜ್ ಬಂದ್ರೇ ಅದಕ್ಕೆ ಬೆಲೆ ಆಗ್ತಾ ಇದೆ. ಆ ಬಜ್ ಬರೋಕ್ಕೆ ಏನು ಮಾಡಬೇಕು ಅಂತ ತುಂಬ ಜನಗ ಗೊತ್ತಾಗ್ತಾ ಇಲ್ಲ, ನನಗೂ ಗೊತ್ತಾಗ್ತಾ ಇಲ್ಲ. ಬಟ್ ಒಂದು ಪ್ರಯತ್ನ ಅಂತೂ ಮಾಡಬೇಕು. ಆ ಪ್ರಯತ್ನ ಗೆದ್ದರೆ ಇಲ್ಲಿ ಯೂಟ್ಯೂಬಲ್ಲೇ ನಾವು ಬಜ್ಜು ಮಾಡಿದಾಗ ಗೆದ್ದರೇನೆ ಸಿನಿಮಾ ಥಿಯೇಟ್ರಲ್ಲಿ ಗೆಲ್ತಾ ಇದ್ದೀವಿ.
ಅಂದ್ರೆ ಈಗ ಟ್ರಯಲ್ ಅಂಡ್ ಎರರ್ ಮಾಡಬೇಕು ಅನ್ನೋದೇ ಉದ್ದೇಶನ?
ಅದೇ ಸರ್.
ಯಾಕೆಂದ್ರೆ ಈಗ ಕನ್ನಡ ಚಿತ್ರರಂಗದಲ್ಲಿ ಕರ್ನಾಟಕದಲ್ಲಿ ಆಡಿಯನ್ಸ್ ಅವರ ಅಂತರಾಳ ಏನು ಅನ್ನೋದು ತಿಳ್ಕೊಳ್ದೇನೆ ಸುಮ್ಮನೆ ಮಕ್ಕಿ ಕಮಕ್ಕಿ ಮಾಡ್ತಾ ಇದ್ದಾರಾ?
ತೆಲುಗು ಈ ಯೂಟ್ಯೂಬ್ ಮುಖಾಂತರ ಅಂತೀರಾ? ಮಕ್ಕಿ ಕಮಾಂತರ ಅಂತಲ್ಲ ಸರ್, ಪ್ರೆಸೆಂಟ್ ಹಂಗೆ ನಡೀತಾ ಇದೆ, ಟ್ರೆಂಡ್ ಹೆಂಗೆ ನಡೀತಾ ಇದೆ. ಇವಾಗ ಒಂದು ಸಿನಿಮಾ ಹೇಗಿದೆಯೋ ಹೆಂಗಿದೆಯೋ ಅಂತ ಗೊತ್ತಿಲ್ಲದೇನೆ ಪ್ರೆಸೆಂಟ್ ನಾವು ಅದು ಯೂಟ್ಯೂಬ್ ಮುಖಾಂತರ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಅದನ್ನು ಬಜ್ಜು ತಗೊಂಡ್ರೇನೆ ನೆಕ್ಸ್ಟು ನಾವು ಅನ್ಕೊಂಡಿರೋ ಕೌಂಟಿಂಗ್ ಜನ ಬಂದು ನಿಮ್ಮ ರಿಸಲ್ಟ್ ಹೇಳ್ತಾರೆ ಸರ್.
ಬಟ್ ಕಂಟೆಂಟೇ ಇಲ್ಲ ಒಂದು ಸಿನಿಮಾದಲ್ಲಿ, ಕಂಟೆಂಟ್ ಇಲ್ಲ ಅಂತೇಳಿ
ಆವಾಗ ಏನು ಮಾಡೋಕ್ಕಾಗಲ್ಲ ಸರ್. ದೊಡ್ಡ ಹೀರೋ ಇದ್ರೂ ಇವಾಗ ಇರೋ ಸೋಷಿಯಲ್ ಮೀಡಿಯಾನೇ ನಾಳೆ ಅದು ಎಷ್ಟು ದೊಡ್ಡ ಹೀರೋ ಇದ್ರೂ ನಾಳೆನೇ ಅದನ್ನು ಬೀಳಿಸ್ಬಿಡ್ತಾರೆ ಸರ್.
ಇತ್ತೀಚೆಗೆ ಇವಾಗ ಪೈರಸಿ ಅನ್ನೋದೆಲ್ಲ ಬರ್ತಾ ಇದೆ. ಇವತ್ತು ಸಿನಿಮಾ ಬೆಳಿಗ್ಗೆ ಮಾರ್ನಿಂಗ್ ಶೋನಲ್ಲಿ ಆದರೆ ಮ್ಯಾಟ್ನಿನಲ್ಲಿ ಆಲ್ರೆಡಿ ಬಂದ್ಬಿಡ್ತಾ ಇದೆ. ಅದನ್ನ ಯಾವ ರೀತಿ ಕಡಿವಾಣ ಹಾಕ್ಬೇಕು ಅನ್ನೋದು ನಿಮ್ಮ ಐಡಿಯಾ ಇದೆ?
ಇಲ್ಲ ಸರ್, ಅದಕ್ಕೆ ತುಂಬ ಗೌರ್ಮೆಂಟಿಂದ ಹಿಡಿದು ಎಲ್ಲನೂ ಕೇರ್ ಮಾಡಬೇಕಾಗತ್ತೆ. ಬಟ್ ನನ್ನ ಪ್ರಕಾರ ಪೈರಸಿ ಅನ್ನೋದು ಬರೋದು ಅನ್ನೋದು ತುಂಬ ಅನ್ಯಾಯ. ಯಾಕಂದರೆ ತುಂಬ ಜನಗಳಿಗೆ ಅದು ಮೋಸ ಮಾಡ್ದಂಗೆ ಆಗುತ್ತೆ. ಅಂದರೆ ಅದರ ಮೇಲೆ ಡಿಪೆಂಡ್ ಆಗಿರುವಂಥ ಪ್ರತಿಯೊಬ್ಬರಿಗೂ ಮೋಸ ಮಾಡ್ದಂಗೆ ಅದು ತಪ್ಪು ತಪ್ಪೇ ಆಗುತ್ತೆ. ಇವಾಗ ಐಬೊಮ್ಮ ಅಂತ ಒಂದು ರವಿನೂ ಮೊನ್ನೆ ಹಿಡಿದ್ರು. ಇವಾಗ ಆ ವೆಬ್ಸೈಟ್ ಎಲ್ಲನೂ ಬ್ಲಾಕ್ ಮಾಡಿದ್ರು. ಬಟ್ ಅದೇ ರೀತಿ ಇನ್ನೊಬ್ರು ಉಟ್ಕೊತಾರೆ, ಅವನು ಅಪ್ಲೋಡ್ ಮಾಡ್ತಾ ಹೋಗ್ತಾನೆ. ಅಂದರೆ ಅದನ್ನು ಕಡ್ಡಾಯ ಮಾಡಬೇಕಂದ್ರೆ ಇದು ಸೆಂಟ್ರಲ್ ರೇಂಜು ಹೆಜ್ಜೆ ಹಾಕಿದ್ರೇನೆ ಆಗತ್ತೇನೋ ಅಂತ ಅನ್ಸುತ್ತೆ ನನಗೂ ಅಷ್ಟು ಗೊತ್ತಿಲ್ಲ.
ಅಲ್ಲ, ಈಗ ಯಾವುದೇ ಒಂದು ಇದಾದ್ರೂ ಸೈಬರ್ ಕ್ರೈಮ್ ಅನ್ನೋದಿದೆ, ತುಂಬ ಬೆಳೆದಿದೆ, ಎಲ್ಲ ಟೆಕ್ನಾಲಜಿ ಬೆಳೆದಿದೆ. ಅದನ್ನೆಲ್ಲ ಯಾಕೆ ಕಡಿವಾಣ ಆಗ್ತಾ ಇಲ್ಲ? ಎಲ್ಲೋ ಒಂದು ಕಡೆ ಸರ್ಕಾರದಲ್ಲಿ ಇರ್ತಕ್ಕಂಥವ್ರನ್ನೇ ಅವ್ರಿಗೆ ಪುಷ್ಟಿ ಕೊಡ್ತಾವ್ರೆ ಅಂತ ಏನಾದ್ರು ನಿಮ್ಗೆ ಅನ್ನಿಸ್ತಾ ಇದೆಯಾ ಅಂತ?
ಏನೋ ಸರ್, ಅಷ್ಟು ಡೆಪ್ತ್ ಗೊತ್ತಿಲ್ಲ. ಬಟ್ ಪ್ರೆಸೆಂಟು ಹಂಗೆ ನಡೀತಾ ಇರೋದಂತೂ ಒಳ್ಳೇದಲ್ಲ ಆ್ಯಕ್ಚುಲಿ. ಇವಾಗ ನಮ್ದಂತ ಒಂದು ಪ್ರಾಪರ್ಟಿ, ನಾನಂತ ಕಷ್ಟಪಟ್ಟು ಸಿನಿಮಾ ಮಾಡಿಕೊಂಡು ಅದನ್ನು ಬೀದಿಯಲ್ಲಿ ಬಿಸಾಕ್ದಂಗೆ ಸಿಚುವೇಶನ್ ಬಂದಿದೆ. ಅದನ್ನು ನಿಲ್ಸೋಕ್ಕೆ ಗೌರ್ಮೆಂಟು ಸಹಕಾರ ಕೊಡಬೇಕು. ನಮ್ಮ ಚಿತ್ರರಂಗದವರು ತುಂಬಾ ಇವಾಗ ಮೊನ್ನೆ ಯಾರೋ ಒಬ್ಬರು ಹಾಗೆ ಅದೇ ವಿಚಾರಕ್ಕೆ ಮಾತಾಡ್ತಾಯಿದ್ರು. ಮೊನ್ನೆ ರವಿ ಐಬೊಮ್ಮ ರವಿ ಅಂತ ಅವ್ರನ್ನೂ ಹಿಡಿದ್ರು. ಈ ಥರ ಗೌರ್ಮೆಂಟು ಸಪೋರ್ಟ್ ತಗೋಬೇಕು, ನಮ್ಮ ಚಿತ್ರರಂಗದವರು ಅದಕ್ಕೆ ಇದು ಮಾಡಬೇಕು. ಏನು ಮಾಡಿದ್ರು ಔಟರ್ ಪೀಪಲ್ ಅನ್ನೋದಕ್ಕೆ ಸಿನಿಮಾ ಹೋಗುತ್ತೆ, ಅವ್ರಿಗೆ ಇಷ್ಟ ಆದರೆ ನೋಡ್ತಾರೆ, ಇಲ್ಲ ಅಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಅದು ಹೋಗ್ತಾನೇ ಇದೆ. ಅದನ್ನು ನಿಲ್ಲಿಸ್ಬೇಕು, 100% ನಿಲ್ಲಿಸ್ಬೇಕು.
ಬಟ್ ಎಲ್ಲೋ ಒಂದು ಕಡೆ ಕನ್ನಡ ಚಿತ್ರರಂಗ ಆಗಿರ್ಬೋದು, ತೆಲುಗು ಚಿತ್ರರಂಗ, ಯಾವುದೇ ಒಂದು ಚಿತ್ರರಂಗ ಇದ್ರ ಬಗ್ಗೆ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇಲ್ಲ ಅಂತ ಅನ್ನಿಸುತ್ತೆ. ಯಾಕೆಂದ್ರೆ ಮೊನ್ನೆ ಈ ವಿಚಾರನ ಜಗ್ಗೇಶ್ ಅವರು ಎತ್ತಿದ್ರು, ಬರೀ ಅವ್ರ ಹಿಂದೆ ಒಂದು 4-5 ಜನ ಇದ್ರು, ಅದೊಂದು ಒಬ್ರನ್ನ ಹಿಡಿದ್ರು ಅಂತ ಹೇಳಿ ಬಂತು. ಆದರೆ ಒಟ್ಟಾರೆಯಾಗಿ ಯಾವುದೇ ಒಂದು ಚಿತ್ರರಂಗ, ಈ ಹಿಂದಿ ಚಿತ್ರರಂಗ ಇರ್ಬೋದು, ಯಾವುದೇ ಒಂದಾಗಿರ್ಬೋದು, ಎಲ್ಲ ಒಗ್ಗಟ್ಟಾಗಿ ಯಾಕೆ ಒತ್ತಾಯ ಮಾಡಿ ಈ ಪೈರಸಿನ ನಿಲ್ಲಿಸಬಾರ್ದು ಅಂತ?
ಅದು
ಯಾಕೆಂದರೆ ಇದರಲ್ಲಿ ಎಷ್ಟೊಂದು ಜನ ನಿರ್ಮಾಪಕರು ದುಡ್ಡನ್ನು ಹಾಕಿರ್ತಾರೆ, ಈ ನಿರ್ದೇಶಕರು ಕಷ್ಟಪಟ್ಟಿರ್ತಾರೆ, ಟೆಕ್ನಿಷಿಯನ್ಸ್ ಇರ್ತಾರೆ. ಈ ಥರ ಆದಾಗ ಅವ್ರಿಗೆ ಒಳ್ಳೆ ಬೆಲೆ ಸಿಗಲ್ಲ. ನಿರ್ಮಾಪಕರು ಎಲ್ಲಿಂದ ತರ್ತಾರೆ? ಎಷ್ಟೊಂದು ಜನ ಇದೇ ರೀತಿಯಾಗಿ ನೇಣಾಕೊಂಡು ಇರೋರು ಇದ್ದಾವೆ.
ಹೌದು, ತುಂಬ ಇದ್ದಾರೆ. ಬಟ್ ಇದು ಮಾತ್ರ ತುಂಬ ರಾಂಗ್ ಆಗುತ್ತೆ. ಬಟ್ ಅದನ್ನು ನಿಲ್ಸೋಕ್ಕೆ ಎಲ್ಲರೂ ನಿಲ್ತ್ಕೋಬೇಕು. ಇವಾಗ ಜಗ್ಗೇಶ್ ಅವರು ಮಾಡಿರೋದೇ ಅಲ್ಲ, ಅದೇ ರೀತಿ ನಾನೇ ಬಂದು ಅಲ್ಲೇನೋ ಮಾಡ್ತಾ ಇದ್ದೀನಂದರೆ ನಿಮ್ಮಂಥವರೆಲ್ಲ ಬಂದು ನನ್ನ ಜೊತೆ ನಿಂತ್ಕೊಳ್ಳೋ ಅಂತ ಅವು ಆ ಸಿಚುವೇಶನ್ ಬಂದಾಗ ನಿಂತ್ಕೊಂಡ್ರೇ ಅದಾಗುತ್ತೆ. ಇಲ್ಲಿ ಒಬ್ಬರಲ್ಲಿ ಒಬ್ಬರು ಇಲ್ಲ ಅಂತ ಅನ್ಬೋದು ಈ ವಿಚಾರಕ್ಕೆ.
ಅಂದರೆ ಎಲ್ಲೋ ಒಂದು ಕಡೆ ಒಗ್ಗಟ್ಟು ಕಾಣಿಸ್ತಾ ಇಲ್ಲ.
ಒಗ್ಗಟ್ಟು ಕಾಣಿಸ್ತಾ ಇಲ್ಲ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ನಮ್ಮ ಸಿನಿಮಾದವರೇ ನಮ್ಮ ಸಿನಿಮಾದವ್ರಿಗೆ ಅನ್ಯಾಯ ಮಾಡೋ ಸಿಚುವೇಶನ್ ಬಂದೈತಾ ಅಂತ ಅನ್ನೋನು ಒಂದೊಂದು ಸಲ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಅದರಲ್ಲಿ ನಿಂತ್ಕೋಬೇಕು, 100% ನಿಂತ್ಕೋಬೇಕು. ಇವಾಗ ಒಂದು ಚಾಂಬರಲ್ಲಿ ಒಂದು ವಿಷಯ ಬಂದಿದೆ ಅಂದಾಗ ಚಾಂಬರ್ ಅವರು ಅದನ್ನು ಗಟ್ಟಿಯಾಗಿ ಇಟ್ಕೋಬೇಕು, ಅದನ್ನು ಇದು ಮಾಡಬೇಕು. ಬಟ್ ನಡೆಯುತ್ತೆ ಸರ್. ಇವಾಗ ಒಂದೊಂದು ಒಂದೊಂದು ಬರ್ತಾ ಇದೆ. ಒಂದು ದಿನ 100% ಒಳ್ಳೆ ದಿನ ಇದ್ದೇ ಇರುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿದಲ್ಲಿ ನಂಬಿಕೊಂಡಿರೋರಿಗೆ ಒಳ್ಳೇದಾಗಬೇಕು, ಆಗತ್ತೆ ಸರ್ ಅಂತ ಅನ್ಕೊಂತೀನಿ.
ಎಲ್ಲೋ ಒಂದು ಕಡೆ ಈ ನಾಯಕರುಗಳು ಅಂದರೆ ಸಿನಿಮಾದಲ್ಲಿ ಹೀರೋ ಅಂತ ಏನು ಅನ್ಸ್ಕೊಂಡು ಎಲ್ಲಿ ಇರ್ತಾರಲ್ಲ, ಅವ್ರು ನಮ್ಮ ಕೆಲಸ ಆಗೋಯ್ತು, ಇನ್ನು ಮಿಕ್ಕಿದ್ದೆಲ್ಲ ಪ್ರೊಡ್ಯೂಸರ್ ನೋಡ್ಕೋತಾರೆ ಅಂತ ಹೇಳಿ ಸುಮ್ಮನಾಗಿರೋದ್ರಿಂದ ಇದಿನ್ನೂ ಹೆಚ್ಚೆಚ್ಚಿಗೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಅವರೆಲ್ಲ ಬೀದಿಗಿಡಿದ್ರೆ ಅಟ್ಲೀಸ್ಟ್ ಏನಾದ್ರು ಒಂದು ಈ ಸೈಬರ್ ಕ್ರೈಮಿಂದ ಇದನ್ನೆಲ್ಲ ಹಿಡಿದು ಈ ಪೈರಸಿನ ತಡಿಬೋದು ಅಂತ ನಿಮ್ಗೆ ಅನ್ನಿಸ್ತಾ ಇಲ್ಲ? ಯಾಕೆಂದರೆ ಮುನ್ನೆಲೆಯಲ್ಲಿರೋದೇ ಅವರು. ಅವ್ರು ಬೀದಿಗಿಳಿದ್ರೆ ಆಟೋಮೆಟಿಕ್ಕಾಗಿ ಜನನೂ ಬರ್ತಾರೆ, ಅದ್ರ ವಿರುದ್ಧ ಹೋರಾಟ ಮಾಡ್ತಾರೆ. ಇದನ್ನ ನಿರ್ಮಾಪಕರು ಮಾತ್ರ ಅಳಲಾಗಿರುತ್ತೆ. ಯಾಕೆಂದ್ರೆ ಅವ್ರು ಬಂದು ಆ್ಯಕ್ಟಿಂಗ್ ಮಾಡ್ತಾರೆ, ಅವ್ರದ್ದೇನಿದೆ ಅದು ತಗೊಂಡು ಅವ್ರು ಹೊರಟೋಗ್ತಾರೆ. ಆಮೇಲೆ ಇನ್ನು ಮಿಕ್ಕಿದೇನಿದ್ರು ಅವ್ರದ್ದು ಒಂದು ಥರ.
ಇಲ್ಲ, ಆ್ಯಕ್ಚುಲಿ ಏನು ಸರ್ ಅಂದರೆ ಯಾವೇ ಹೀರೋ ಆಗಿರ್ಬೋದು, ಡೈರೆಕ್ಟರ್ ಆಗ್ಬೋದು, ಅದರ ಮೇಲೆ ಕಷ್ಟಪಟ್ಟ ಮೇಲೆ ಇದು ನನಗೆ ಸಂಬಂಧ ಇಲ್ಲ ಅನ್ನೋ ಥರ ಯಾರೂ ಅನುಕೂಲ ಅಲ್ಲ ನನ್ನ ಪ್ರಕಾರ. ಯಾಕೆ ಅನುಕೂಲ ಅಲ್ಲ ಅಂದರೆ ಇವಾಗ ಯಶ್ ಅವರೇ ಸಿನಿಮಾ ಮಾಡ್ತಾಯಿದ್ದಾರೆ, ಟ್ರೈಲರ್ ಎಲ್ಲ ತುಂಬ ಟೀಸರ್ ಬಂತು, ತುಂಬ ಚೆನ್ನಾಗಿದೆ. 100% ಇದು ನನ್ನ ಸಿನಿಮಾ ಅಂತಲೇ ಮಾಡ್ತಾರೆ, ನನ್ನ ಸಿನಿಮಾ ಅಂತಲೇ ಜವಾಬ್ದಾರಿ ತಗೊತಾರೆ, ತಗೊಳ್ಳಲ್ಲ ಅಂತಲ್ಲ. ಅವರು ಬೀದಿಗೆ ಬಂದು ಇದನ್ನು ನಿಲ್ಲಿಸ್ಬೇಕು ಅಂದ ತಕ್ಷಣ ನಿಲ್ತೋಗಲ್ಲ ಸರ್. ಅದಕ್ಕೆ ಅಂತ ಒಂದು ಅಗನಿಸ್ಟ್ ಹೋರಾಡುವಂಥ ಒಂದು ಕಮಿಟಿ ಇರಬೇಕು. ಆ ಕಮಿಟಿನ ಫಾರ್ಮ್ ಮಾಡಬೇಕು. ಇಂಡಸ್ಟ್ರಿಯಲ್ಲಿ ಒಂದು ಕಮಿಟಿನ ಫಾರ್ಮ್ ಮಾಡಿ ಅದಕ್ಕೋಸ್ಕರನೇ ಕೆಲಸ ಮಾಡುವಂಥ ಒಂದು ಕಮಿಟಿನ ನಾವು ಸಾಕಬೇಕು, ಇಂಡಸ್ಟ್ರಿ ಸಾಕಬೇಕು. ಆವಾಗ ತುಂಬ ಹಿಡೀಬೋದು. ಈ ಥರ ನಡೆಯುವಾಗ ಏನಂದರೆ, ಇವಾಗ ನಾನು ಕಮಿಟಿಯಲ್ಲಿ ಮೆಂಬರ್ ಇದ್ದೀನಿ ಸರ್, ನೀವೇ ನೋಡ್ತಾ ಇದ್ದೀರ, ನಿಮ್ಮನ್ನೇ ನಾನು ಕಡ್ಡಾಯ ಮಾಡೋ ಅಷ್ಟು ರೈಟ್ಸ್ ನನಗಿರಬೇಕು. ನೀವು ನಾನು ನೀ ನನ್ನ ಇಷ್ಟ ಅಂತ ನೀನು ಕೇಳಿದ್ರೂ ನಾನು ನಿನ್ನನ್ನು ಇಳ್ಕೊಂಡು ಬಂದು ರೋಡ್ ಮೇಲೆ ನಿಲ್ಲಿಸೋ ಅಷ್ಟು ರೈಟ್ಸ್ ನನಗೆ ಕೊಡುವಾಗ, ನಾನು ಎಲ್ಲಿದ್ದರೂ ಓಡಾಡ್ತಾ ಇದ್ದಾಗ ಆ ಥರ ನಡೀತಾ ಇರಬೇಕಾದ್ರೆ ನಾನು ಅದನ್ನು ನಿಲ್ಲಿಸಿ ಇದು ಮಾಡೋಕ್ಕೆ ಆಗತ್ತೆ. ಆ ಥರ ಒಂದು ಕಮಿಟಿನ ಗೌರ್ಮೆಂಟು ಸಹಕಾರದೊಂದಿಗೆ ನಮ್ಮ ಪ್ರತಿಯೊಂದು ಇಂಡಸ್ಟ್ರಿನೂ ಆ ಥರ ಒಂದು ಕಮಿಟಿನೂ ಫಾರ್ಮ್ ಮಾಡಿದ್ರೆ ಇನ್ನೊಂದು ಚೂರು ನಿಲ್ಲಿಸ್ಬೋದು ಅಂತ ನನ್ನ ಒಪಿನಿಯನ್.
ಈಗ ಕಮಿಟಿನ ಫಾರ್ಮ್ ಮಾಡಿದ್ರೆ ಇದಾಗ್ಬೋದು ಅಂತ ಹೇಳ್ತಾ ಇದ್ದೀರಾ. ಈಗಷ್ಟೇ ನಿರ್ಮಾಪಕರ ಸಂಘದ ಎಲೆಕ್ಷನ್ ಆಗಿದೆ. ರಾಮಮೂರ್ತಿ ಅವರು ಈ ಸ್ಟೆಪ್ ಅನ್ನು ತಗೋಬಹುದು, ಯಾಕೆಂದ್ರೆ ನಿರ್ಮಾಪಕರಿಗೆ ಇದೆಲ್ಲ ಅನ್ಯಾಯ ಆಗ್ತಾ ಇರೋದು.
ಸರ್,
ಸೊ ಹಾಗಾಗಿ ಅದರ ಅಧ್ಯಕ್ಷರಾಗಿರೋದ್ರಿಂದ ಇದ್ರ ಬಗ್ಗೆ ಏನಾರು ಅವರು ತಗೋಬಹುದು ಅಂತ ನಿಮ್ಗೆ ಏನಾರು ಅನಿಸ್ತಾ ಇದೆಯಾ?
ಹೌದು, ಇದು ಓನ್ಲಿ ಕನ್ನಡ ಇಂಡಸ್ಟ್ರಿ ಇಶ್ಯೂವೇ ಅಂತಲ್ಲ, ಎಲ್ಲ ಇಂಡಸ್ಟ್ರಿಲಿಗೂ ಇರುವಂಥ ಇಶ್ಯೂವೇ ಇದು. ಇಂಡಿಯನ್ ಫೆಡರೇಷನ್ ಥ್ರೂ ಒಂದು ಇದು ವಿಷಯ ಎಲ್ಲ ಇಂಡಸ್ಟ್ರಿಗಳು ಸೇರಿಕೊಂಡು ಮಾತಾಡಿ ಆಯಾ ಇಂಡಸ್ಟ್ರಿಗೆ ಒಂದು ಒಂದು ಕಮಿಟಿನ ಏರ್ಪಾಟು ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಇರ್ಬೋದು ಅಂತ ನಾನು ಅನ್ಕೊತೀನಿ. ಅದಕ್ಕೆ ಅದ್ರ ಮೇಲೆ ಇನ್ನು ನಮಗೆ ಗೊತ್ತಿರೋದು ಅಷ್ಟೇ, ನನಗೆ ಅನಿಸಿದ್ದು ಮಾತ್ರ. ಅದು ಅದು ಅದೆಷ್ಟು ಮಟ್ಟಿಗೆ ವರ್ಕೌಟ್ ಆಗತ್ತೋ ಆಗಲ್ವೋ I don't know. ಅದು
ಯಾಕೆಂದ್ರೆ ಎಲ್ಲ ಒಬ್ಬೊಬ್ರದ್ದು ಅನುಭವಗಳನ್ನ ಒಬ್ಬೊಬ್ರು ಸಲಹೆಗಳನ್ನ ತಗೊಂಡಾಗ ಇಂಪ್ಲಿಮೆಂಟ್ ಮಾಡಿದ್ರೆ ಆಗೋ ಸಾಧ್ಯತೆಗಳಿರ್ತವೆ, ಯಾವುದನ್ನು ಇಲ್ಲ ಅಂತ ಹೇಳಕ್ಕಾಗಲ್ಲ.
ಹಾಂ, ಹೌದು ಹೌದು, ಈಗ 100% 100%.
ಸೊ ಹಾಗಾಗಿ
ಈಗ ಯಾವುದೋ ಒಂದು ಬಸ್ಸಲ್ಲಿ ಹೋಗ್ತಾ ಇರ್ತೀವಿ, ಡೂಪ್ಲಿಕೇಟ್ ಸಿನಿಮಾ ತೋರಿಸ್ತಾ ಇರ್ತಾನೆ, ಪೈರಸಿ ಸಿನಿಮಾ ಬಸ್ಸಲ್ಲಿ ತೋರಿಸ್ತಾ ಇರ್ತಾನೆ ಸರ್, ಫಾರ್ ಎಕ್ಸಾಂಪಲ್. ಅದನ್ನು ತಡಿಬೇಕಂದ್ರೆ ನಾನೇ ನೋಡ್ತಾ ಇರ್ತೀನಿ, ತಡಿಯೋಕ್ಕಾಗತ್ತಾ? ಅನ್ನೋ ಏ ಬಸ್ ನಿಲ್ಲಿಸುವ, ಎಲ್ಲಿಂದ ಬಂತು ನಿನಗೆ ಇದು ಫುಟೇಜು ಅಂತ ಕೇಳೋ ರೈಟ್ಸ್ ನನಗೆ ಇರಬೇಕಲ್ಲ. ಆ ಥರ ಈ ಥರ ರೈಟ್ಸು ಅಂತ ಒಂದು ಫೆಡರೇಷನ್ ಗೌರ್ಮೆಂಟ್ ಕಡೆಯಿಂದ ಆಗ್ಬೋದು, ನಮ್ಮ ಇಂಡಸ್ಟ್ರಿ ಕಡೆಯಿಂದ ಕಮಿಟಿ ಇದ್ದಾಗ ಅವ್ರು ಕೇಳ್ಬೋದಲ್ಲ. ಅವ್ರು ಕೇಳಿದ್ರೆ ಏನಾಗುತ್ತೆ, ಬಸ್ ಅಲ್ಲೇ ಸ್ಟಾಪ್ ಆಗುತ್ತೆ. ಅವನಿಗೆ ಯಾರು ಕೊಟ್ಟರು, ಅವ್ರಿಗೆ ಯಾರು ಕೊಟ್ಟರು, ಅವ್ರಿಗೆ ಯಾರು ಕೊಟ್ಟರು ಅಂತ ಒಂದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ. ಅಷ್ಟು ಇನ್ವೆಸ್ಟಿಗೇಷನ್ಗೆ ಮಾಡೋಕ್ಕೆ ನಮ್ಮ ಹತ್ರ ಅಷ್ಟು ಸಪೋರ್ಟ್ ಇಲ್ಲ ಅಂತಾನೆ ಅನ್ಕೊಂತೀನಿ.
ಅಲ್ಲ, ಅದು ಏನಾಗುತ್ತೆ ಅಂದ್ರೆ ಎಲ್ಲರಿಗೂ ರೈಟ್ಸ್ ಇದೆ ಅದನ್ನ ಕೇಳಲಿಕ್ಕೆ. ಆದ್ರೆ ಏನಾಗುತ್ತೆ ಅಂದ್ರೆ ಈಗ ನಾನು ಕೇಳ್ತಾ ಇದ್ದೀನಿ ಅಂದಾಗ ಬಸ್ಸಿಂದ ನಾನು ಇಳಿದು ಬಿಡ್ತೀನಿ, ನಾನು ಹೋಗೋ ಜರ್ನಿನೇ ಸ್ಟಾಪ್ ಆಗ್ಬಿಡುತ್ತೆ.
ಯಾರು ಕೇಳಲ್ಲ ಸರ್, ಕೇಳಬಾ.
ಮನುಷ್ಯ ಒಬ್ಬಂದು ಅಲ್ಲಿ ಡ್ರಾಪ್ ಆಯ್ತಾ, ಸೊ ಅದಾದ್ಮೇಲೆ ಅದಕ್ಕೆ ಏನೋ ಮಾಡ್ಕೊಂಡು ಹೋಗ್ಲಿಪ್ಪ ಅಂತ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಕೇಳೋ ಹಕ್ಕು ಯಾರಿಗೂ ಇಲ್ಲ ಸರ್, ಇಲ್ಲ ಸರ್, ಕೇಳೋ ಹಕ್ಕು ಯಾರಿಗಿಲ್ಲ. ನಮ್ಮ ಮೊಬೈಲ್ ನಂದು, ನೆಟ್ಟು ನಂದು, ಯಾವನೋ ಹಾಕವನೇ ನಾನು ನೋಡ್ತಾ ಇದ್ದೀನಿ, ಏನಪ್ಪ ಈಗ ಅಂತೀನಿ, ಯಾವನೋ ಹಾಕವನೇ ಅವನು ನಿಲ್ಲಿಸಿ ಅಂತೀನಿ.
ಅದನ್ನೇ ಆ ರೀತಿ ಹೇಳ್ತಾರೆ ಹೊರತು ಸೊ ನಾವೇ ನಿಲ್ಸೋಣ ಅನ್ನೋದು ಮನಸ್ಥಿತಿ ಬರೋದಿಲ್ಲ ಅಂತ ಇದೆ.
ಬರೋದಿಲ್ಲ. ಹೌದು ಹೌದು,
ಅದೆಲ್ಲಿವರೆಗೂ ಬರೋದಿಲ್ವೋ ಅಲ್ಲಿವರೆಗೂ ಪೈರಸಿ ತಾಂಡ ಆಡ್ತಾ ಇರ್ತಾರೆ.
ಆಡ್ತಾನೆ ಇರ್ತಾರೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.